ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Praja Prabhu channel ಗೆ ಸ್ವಾಗತ. ಈ ದಿನ ವಿಶೇಷ ಅಂದ್ರೆ ನಮ್ ಕೇಸ್ ಅಂದ್ರೆ ಏನ್ peripheral Ring road ನಾವೇನು ಹೋರಾಟ ಮಾಡ್ತಾ ಇದೀವಿ, ಅದರಲ್ಲಿ ನಾನೇ ಸ್ವತಃ ಹಾಕಿರೋ ಅಂತ ಕೇಸ್ನ ಗೆದ್ದಿದೀವಿ. ಅದಕ್ಕೆ ಮುಂಚೆ ನಮ್ಮ ಭಾರತ ದೇಶ ಮತ್ತು ಆ ಪಾಪಿ ಪಾಕಿಸ್ತಾನ ಮಧ್ಯೆ ಯುದ್ಧ ನಡೀತಾ ಇತ್ತಲ್ಲ, ಅದ್ರ ಬಗ್ಗೆ ಎರಡು ಮಾತು ಹೇಳ್ಬೇಕು ಅನ್ಸ್ತದೆ. ಯಾಕೆಂದ್ರೆ ಇಡೀ ಪ್ರಪಂಚಕ್ಕೆ ನಮ್ಮ ಭಾರತೀಯರು ಎಷ್ಟು ಯಾವುದೇ ಒಂದು ತೊಡಕಿಲ್ಲದಂಗೆ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಯುದ್ಧವನ್ನ ಸೀಸ್ ಫೈರ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ಮೆಚ್ಚಬೇಕಾದಂಥದ್ದು. ಯಾಕೆಂದ್ರೆ ತಾಂತ್ರಿಕವಾಗಿ ಮತ್ತೆ ಎಲ್ಲ ಫೀಲ್ಡ್ ಅಲ್ಲಿ ಕೂಡ ನಮ್ಮ ಯುವಕರು, ಮುಖ್ಯವಾಗಿ ನಾವು ಸೈನಿಕರನ್ನು ನಾವು ಈ ಸಂದರ್ಭದಲ್ಲಿ ಇದ್ ಮಾಡ್ಬೇಕಾಗುತ್ತೆ. ಅವರೆಲ್ಲರೂ ಸೈನ್ಯಕ್ಕೆ ಸೇರ್ಕೊಂಡು ಇಷ್ಟೆಲ್ಲ ಅನುಭವಗಳು ಪಡೆದು ತರಬೇತಿ ಪಡ್ಕೊಂಡು ಮಾಡಿರೋದು ನಿಜವಾಗ್ಲೂ ಎಲ್ಲರಿಗೂ ಹೆಮ್ಮೆ ತರೋ ವಿಷಯ. ಹಾಗೆ ಇನ್ ಮುಂದೆ ಯಾರ್ಯಾರು ಈ ಪ್ರಪಂಚದಲ್ಲಿ ಯಾರೇ ಟೆರರಿಸ್ಟ್ ಆಕ್ಟಿವಿಟಿ ಮಾಡಿದ್ರೆ ಅವರಿಗೆ ತಕ್ಕ ಬುದ್ಧಿ ಹೇಗ್ ಕಲಿಸ್ಬೇಕು ಅನ್ನೋದನ್ನ ಭಾರತ ಕಲಿಸ್ಕೊಟ್ಟಿದೆ. ಅದು ಒಂದು ಪಾಠ ಆಗಿದೆ. ಆಮೇಲೆ ಇದರಿಂದ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಮ್ಮ ಯಾವ್ದು ಡಿಫೆನ್ಸ್ ಇಂಡಸ್ಟ್ರಿಗಳು ಏನಿರ್ತವೆ, ಗನ್ಸ್ ಆಗ್ಲಿ, ವೆಪನ್ಸ್ ಆಗ್ಲಿ, ಮಿಸೈಲ್ಸ್ ಆಗ್ಲಿ, ರಾಕೆಟ್ಸ್ ಆಗ್ಲಿ, ಲಾಂಚರ್ಸ್ ಆಗ್ಲಿ, ಅವೆಲ್ಲದಕ್ಕೂ ಡಿಮ್ಯಾಂಡ್ ಬರೋ ಕಾಲ ಬಂದಿದೆ. ಒಂದಿನ ಒಂದ್ ಕಾಲದಲ್ಲಿ ನಾವು ರಷ್ಯಾದಿಂದ ತರಿಸ್ತಾ ಇದ್ವಿ, ಅಮೆರಿಕಾದಿಂದ ಬರ್ತಿತ್ತು ಅಥವಾ ಇಸ್ರೇಲಿಂದ ಬರ್ತಿತ್ತು. ಅದು ಇವತ್ತು ಭಾರತದಿಂದ ಬೇರೆ ಕಡೆ ಹೋಗುತ್ತೆ. ನಮ್ಮ ಇಂಡಿಜಿನಿಯಸ್ ಪ್ರಾಡಕ್ಟ್ಸ್ ಇಲ್ಲಿ ಮಾಡಿರುವಂತದ್ದು ನಮ್ಮ ಬೆಂಗಳೂರಿನ ಹೆಮ್ಮೆ ಕೂಡ. DRDO ಆಗಿರ್ಬೋದು, ಅದು BEL, HAL, ಬೇರೆ ಇಸ್ರೋ ಎಲ್ಲನೂ ಕೂಡ ನಮ್ಮ ಬೆಂಗಳೂರು ಹೆಮ್ಮೆ ತರುವಂತ ವಿಚಾರಗಳು. ಈ ಒಂದು ಇದರಲ್ಲಿ ಸದ್ಯಕ್ಕಂತೂ ತಾತ್ಕಾಲಿಕವಾಗಿ ಯುದ್ಧ ನಿಂತಿದೆ. ಅದು ನಿಲ್ಲೋದು ಅಂದ್ರೆ ಅವ್ರು ಮತ್ತೇನಾದ್ರು ಸ್ಟಾರ್ಟ್ ಆಯ್ತು ಅಂದ್ರೆ ಖಂಡಿತ ಸ್ಟಾರ್ಟ್ ಆಗುತ್ತೆ. ಅದು ಒಂದ್ ಕಡೆ ಅದ್ ನಡೀಲಿ. ಯಾಕೆಂದ್ರೆ ಆ ವಿಷಯ ಹೇಳಿದ್ರೆ ನಾವು ಮುಂದೆ ಹೋಗ್ಬಾರ್ದು. ನಾವು ಅದು ಅವ್ರ ಸೈನಿಕರು ಏನ್ ಇವತ್ತು ಜೈ ಜವಾನ್ ಅಂತ ಹೇಳ್ತೀವಿ, ಜೈ ಕಿಸಾನ್ ಅಂತ ಹೇಳ್ತೀವಿ. ಜೈ ಜವಾನ್ ಅಂತ ಯಾಕಂತೀವಿ ಅಂದ್ರೆ ಆ ಯುದ್ಧದಲ್ಲಿ ಅವರು ಆತ್ಮಾರ್ಪಣೆಗಳು ಮಾಡ್ಕೊಂತಾರೆ, ಅವ್ರು ನಮಗೋಸ್ಕರ ಅವ್ರು ಹೋರಾಟ ಮಾಡಿರ್ತಾರೆ. ಒಂದು ಕ್ಷಣ ಅವ್ರಿಗೋಸ್ಕರ ನಾವು ಸ್ಮರಿಸ್ಬೇಕು. ಜೊತೆಗೆ ಆ ಪಹಲ್ಗಾಮ್ನಲ್ಲಿ ಆಗಿರುವಂತ ಇನ್ಸಿಡೆಂಟ್ಗೆ ನಾವೊಂದು ಸ್ಮರಣೆ ಮಾಡೋಣ, ಅವರೆಲ್ಲರಿಗೂ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಹಾಗೆ ಅದು ಮುಂದುವರಿಯುತ್ತಾ ನಮ್ಮ ವಿಷಯಕ್ಕೆ ಬಂದ್ಬಿಡೋಣ. ಈ peripheral Ring road 2 ಏನು ನಾವು ಈ ದಿನ ಈ ಒಂದು ಕೇಸ್, ಇನ್ನೊಂದು ನಾನೇ ಸ್ವತಃ ಹಾಕಿರೋಂಥ ಕೇಸ್ನಲ್ಲಿ ಅದು ಕೂಡ ಆಗಿದೆ. ಒಟ್ಟು 3 ತಂಡಗಳನ್ನ ಮಾಡಿದ್ವಿ. ಅದರಲ್ಲಿ ಒಂದು ನನ್ನದಾದ್ರೆ ಇನ್ನೊಂದು ಹೇಮಾವತಿ ಅಂತ, ಎಸ್ ಹೇಮಾವತಿ ಅಂತ, ಆ ತಂಡದಲ್ಲಿ ಒಂದು 3 ಜನ ಇದ್ದಾರೆ. ಆಮೇಲೆ ಸೀನಪ್ಪ BR ಅಂತ, ಆ ತಂಡದಲ್ಲಿ ಒಂದು 150 ಜನ ಇದ್ದಾರೆ. ಅದೆಲ್ಲ ನಿಮ್ಗೆ High Court of Karnataka website, ಕರ್ನಾಟಕದ ವೆಬ್ಸೈಟ್ ಇದೆ, ಕೋರ್ಟ್ ಇದೆ. ಆ ವೆಬ್ಸೈಟ್ ಅಲ್ಲಿ ನಾನು ಆ ಕೇಸ್ ನಂಬರ್ ಹಾಕಿ ನಮ್ ಕೇಸ್ ಏನಾಗಿದೆ ಮತ್ತೆ ಎಷ್ಟು ಜನ ಇದ್ದಾರೆ ಏನು ಎಲ್ಲ ಡೀಟೇಲ್ ಹೇಳ್ತೀನಿ. ಸ್ವಲ್ಪ ಎಲ್ಲ ಡೀಟೇಲ್ ನೋಡ್ಕೊಳ್ಳಿ. ಅದಾದ್ಮೇಲೆ ಪೂರ್ತಿ ಕೊನೆಯಲ್ಲಿ ನಾನು ಎಲ್ಲಾ ವಿಷಯಗಳನ್ನ ಮುಂದೆ ಏನು ಯಾವ ರೀತಿ ನಾವು ನಡೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಮಿಸ್ ಮಾಡದೆ ನೋಡಿ. ಹಾಗೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರು ಮಾಡಿ, ಸಬ್ಸ್ಕ್ರೈಬ್ ದಯವಿಟ್ಟು ಮರೆಯದಂಗೆ ಮಾಡಿ. ಯಾಕೆಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಕೊಡೋದಕ್ಕೆ ಉತ್ಸಾಹ ಇರುತ್ತೆ ಅಂತ ಹೇಳ್ತಾ ಬನ್ನಿ. ಹಾಗಾದ್ರೆ ಈಗ ನೋಡಿ, ವೆಬ್ಸೈಟ್ ಕಾಣಿಸ್ತಾ ಇದೆ, High court ಆಫ್ ಕರ್ನಾಟಕ ಅಂತ. ಇಲ್ಲಿ ಹೋಗ್ಬಿಟ್ಟು ಬೆಂಚ್, ಸೆಲೆಕ್ಟ್ ಬೆಂಚ್ ಅಂತ ಇದೆ ನೋಡಿ. ಅಲ್ಲಿ ಬ್ಯಾಂಗ್ಳೂರ್ ಬೆಂಚ್ ಅಂತ ಇರುತ್ತೆ. ಬ್ಯಾಂಗ್ಳೂರ್ ಬೆಂಚ್ ಆದ್ಮೇಲೆ ಸೆಲೆಕ್ಟ್ ಕೇಸ್ ಟೈಪ್ ಅಂತ ಇದೆ. ಇದರಲ್ಲಿ ಕೇಸ್ ಟೈಪ್ ಏನಂದ್ರೆ ರಿಟ್ ಪಿಟಿಷನ್ ಅಂತ, ಅಂದ್ರೆ WP writ petition. Okay, ಆ ರಿಟ್ ಪಿಟಿಷನ್ ಆದ್ಮೇಲೆ ನಮ್ಗೆ ರಿಟ್ ಪಿಟಿಷನ್ದು ಎಂಟರ್ ಕೇಸ್ ನಂಬರ್ ಅಂತ ಬರುತ್ತೆ. ಆ ಕೇಸ್ ನಂಬರ್ ಯಾವ್ದಪ್ಪ ಅಂದ್ರೆ ಇಲ್ಲಿ ನೋಡಿ, ನಂದೇ ಹಾಕ್ತೀನಿ, WP 135 135. ನೀವು ಕೂಡ ಇದೇ ತರ ವೆಬ್ಸೈಟ್ಗೆ ಹೋಗಿ ನೀವು ನಿಮ್ಮ ಮೊಬೈಲಲ್ಲೂ ಮಾಡ್ಬೋದು, ಲ್ಯಾಪ್ಟಾಪಲ್ಲಿ ಮಾಡ್ಬೋದು, ಸಿಸ್ಟಮ್ನಲ್ಲಿ ಮಾಡ್ಕೋಬೋದು. ನಿಮ್ಗೆ ಗೊತ್ತಾಗ್ಬಿಡುತ್ತೆ ಏನಿದೆ ಅಂತ. ಎಷ್ಟೋ ಜನ ಪಾಪ ಮೆಸೇಜ್ ಹಾಕ್ತಾರೆ, ಫೋನ್ ಮಾಡ್ತಾರೆ, ಸರ್ ಅದನ್ನ ಕಾಪಿ ಕಳಿಸಿ ಅಂತ. ಇನ್ನು ಸರ್ಟಿಫೈಡ್ ಕಾಪಿ ಅಪ್ಲೈ ಮಾಡಿದೀವಿ, ಇನ್ನು ಬಂದಿಲ್ಲ. ಅದು ಬರ್ಬೇಕು. ಅದು ಬಂದ್ರೆ ಖಂಡಿತ ಎಲ್ಲರಿಗೂ ಕರೆದು ಎಲ್ಲರಿಗೂ ಸರ್ಟಿಫೈಡ್ ಕಾಪಿ ಕೂಡ ಕೊಡ್ತೀವಿ. ಆಮೇಲೆ ಮುಂದೆ ಏನ್ ಮಾಡ್ಬೇಕು ಅಂತ ಒಂದು ಮೀಟಿಂಗ್ ಕೂಡ ಮಾಡೋಣ, ಎಲ್ಲರೂ ಸೇರ್ಕೊಂಡು ಒಂದು ಅಟ್ಲೀಸ್ಟ್ ಟೀ ಕಾಫಿ ಕುಡಿದು ಮಾತಾಡೋಣ. ಓಕೆ, ಈಗ ನೋಡ್ತಾ ಬನ್ನಿ. ಕೇಸ್ ನಂಬರ್ ಹೇಳ್ತೀನಿ, 13523. ಓಕೆ, ಅದು ಕೇಸ್ ನಂಬರ್. ಆಮೇಲೆ ಕೇಸ್ ಇಯರ್ ಅಂತ ಇದೆ, 2025, 2025. ಆಮೇಲೆ ಇಲ್ಲಿ ಕ್ಯಾಪ್ಚಾ ಬರುತ್ತೆ. ಕ್ಯಾಪ್ಚಾನಲ್ಲಿ 563675. Okay, submit. ನೋಡಿ, ಇಲ್ಲಿ ಬಂತು case number, writ petition, classification, land acquisition, BDA, date of filing 28/4ಕ್ಕೆ ಆಗಿರೋದು. ಓಕೆ, ಪಿಟಿಷನರು ಜಿ ವಿಜಯ್ ಕುಮಾರ್, ನನ್ನ ಹೆಸರಲ್ಲೇ ಇದೆ. ಓಕೆ, ಪಿಟಿಷನರ್ ಅಡ್ವೊಕೇಟ್ ಗಿರೀಶ್ ಕುಮಾರ್ ಅಂತ, ಆರ್ ಅಂತ. ಸೊ ಅವರ ಗೈಡೆನ್ಸ್ ಮೇಲೆ ನಾವೆಲ್ಲ ಮಾಡೋಕ್ಕಾಗಿದ್ದು, ಅವ್ರಿಗೂ ನಾವು ಒಂದು thanks ಹೇಳ್ಬೇಕು ಈ ಸಂದರ್ಭದಲ್ಲಿ. Okay, next respondent, writ petition, fresh matters, last date action, action taken, notice, next hearing. ಇಲ್ಲಿ ಪ್ರೇಯರ್ ಇನ್ಫಾರ್ಮೇಶನ್ ಅಂತ ಬರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಪ್ರೇಯರ್ ಇನ್ಫಾರ್ಮೇಶನ್ ಅಂದ್ರೆ ನಾವು ಕ್ವಾಶ್ ಮಾಡಿ ಹಿಂದೆ ಈ ರೀತಿ ಎಲ್ಲ ಸುಪ್ರೀಂ ಕೋರ್ಟಲ್ಲಿ ಆಗಿತ್ತು, ಗೀತಾ ರೆಡ್ಡಿ ಅವ್ರ ಕೇಸಲ್ಲಿ ಆಗಿತ್ತು, ಈ ರೀತಿ ಎಲ್ಲ ನಾವು ಡೀಟೇಲ್ ಆಗಿ ಹಾಕ್ತಾ ಹೋಗ್ತಾರೆ. ಅದನ್ನು ನೀವು ನೋಡ್ತಾ ಹೋಗ್ಬೋದು. ಇಲ್ಲಿ ನೋಡಿ, ಈ ರೀತಿ ಇರುತ್ತೆ. ಎಲ್ಲ ಪ್ರೇ ಮಾಡಿರ್ತಾರೆ, ಲಾಸ್ಟಲ್ಲಿ ಪ್ರೇ ಮಾಡಿರ್ತಾರೆ. ಓಕೆ, ಆಮೇಲೆ ಪಾರ್ಟಿ ಇನ್ಫಾರ್ಮೇಶನ್ಸ್ ಸೊ ಪಾರ್ಟಿ ಇನ್ಫಾರ್ಮೇಶನ್ಸು ನಾವು ಯಾರು ಲ್ಯಾಂಡ್ ಓನರ್ಸ್ ಇದ್ದೀವಿ, ನಮ್ದು ಹೆಸರುಗಳು ಇರುತ್ತೆ, 1, 2, 3, 4 ಈ ರೀತಿ ನೇಮ್ಸ್ ಕೂಡ ಇರುತ್ತೆ, ನೋಡ್ಕೋಬೋದು. ಓಕೆ, ಅದಾದಮೇಲೆ ಡೈಲಿ ಆರ್ಡರ್ಸ್ ಇನ್ಫಾರ್ಮೇಶನ್ ಅಂತ ಇದೆ. ಇನ್ನೂ ಸ್ವಲ್ಪ ಕೆಳಗೆ ಬಂದ ಅಲ್ಲಿ ಹೋದರೆ ನಿಮಗೆ ಈ ಆರ್ಡರ್ದು ಡೀಟೇಲ್ಸ್ ಸಿಗುತ್ತೆ. ರಿಟ್ ಪಿಟಿಷನ್ ನಂಬರು ಮತ್ತು ಲರ್ನ್ ಇದ್ರ ಬಗ್ಗೆ ಹೇಳ್ತಾರೆ. Learned counsel of the petitioner submits that they had earlier filed a petition before this court, writ petition so and so on dated 17/4, quashed the preliminary notification on 2005. ಅಂದ್ರೆ 2005ರಲ್ಲಿ ಏನು ಕ್ವಾಶ್ ಆಗಿತ್ತೋ ಅದನ್ನೇ ಇಂಡಿಕೇಟ್ ಮಾಡಿದ್ದಾರೆ. Special leave petition civil diary number ಹಾಕಿದ್ದಾರೆ. ಹಾಗೆ ಎಲ್ಲ ಹೇಳಾದ್ಮೇಲೆ ಏನಾಗಿದ್ದಾರೆ ಇಲ್ಲಿ preliminary noted consequently next last para ನೋಡ್ಬಿಡಿ ಇಲ್ಲಿ ಕೊನೆಯಲ್ಲಿ, consequently there shall be an interim order of stay of Annexure A series and all further proceedings pursuant to the impugned notification until further orders. ಅಂದ್ರೆ ಎಲ್ಲ ಆರ್ಡರ್ ಅದೇ ತರನೇ ಇದೆ, ಅಂಟಿಲ್ ಫರ್ದರ್ ಆರ್ಡರ್ ಅಂತಾರೆ. ಯಾಕೆಂದ್ರೆ ಎಷ್ಟೋ ಜನ ಈಗಾಗಲೇ 20-30 ಜನ ಹಾಕಿದ್ದಾರೆ, ಇನ್ನೂ ಹಾಕ್ತಾ ಇರ್ತಾರೆ. ಅದೆಲ್ಲ ಆದ್ಮೇಲೆ ಎಲ್ಲ ಒಟ್ಟಿಗೆ ಸೇರಿಸ್ಬಿಟ್ಟು ಅದನ್ನ ಒಂದು ಸಾರಿ ಅದನ್ನ ರಿಟ್ ಅಪೀಲ್ ಏನ್ BDA ಅಂತ ಬರುತ್ತೆ, ಆಗ ಅದು ಸರ್ಕಾರ ಒಂದು ತೀರ್ಮಾನ ತಗೊಂಡು ಇದನ್ನ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಮಾಡ್ತಾರೆ. ಸೊ ಇದು ನಮ್ ಕೇಸ್ ಆಯ್ತು. ಇನ್ನೊಂದು ಕೇಸನ್ನ ಅದೇ ತರ ಯಾವ ರೀತಿ ನೋಡ್ಬೇಕು ಅಂತ ಹೇಳ್ತೀನಿ. ಅಗೇನ್ ಈಗ ಬ್ಯಾಕ್ ಹೋಗ್ಬೇಕು, ಬ್ಯಾಕ್ ಹೋಗಿ. ಓಕೆ, ಬ್ಯಾಕ್ ಹೋದಾಗ ಬ್ಯಾಂಗ್ಳೂರ್ ಬೆಂಚ್ ರಿಟ್ ಪಿಟಿಷನ್ ಸೇಮ್ ಇರುತ್ತೆ. ಈ ಕೇಸ್ ನಂಬರ್ ಮಾತ್ರ ಚೇಂಜ್ ಆಗುತ್ತೆ. ಕೇಸ್ ನಂಬರ್ ಎಷ್ಟಿದೆ ಇದು? 1111722. Okay, 2025 same year ಇರುತ್ತೆ. ಕ್ಯಾಪ್ಚಾ ಒಂದು ಚೇಂಜ್ ಆಗಿರುತ್ತೆ, 838411. ಓಕೆ, ಸಬ್ಮಿಟ್ ಮಾಡಿ. ಸೊ ಇಲ್ಲಿ ಬಂದು ನೋಡಿ, ಪಿಟಿಷನರ್ ಎಸ್ ಹೇಮಾವತಿ ಅಂತ, ಸೇಮ್ BDA Girish Kumar ಅವರ 16/4. ಸೊ ಇಲ್ಲಿ ನೆಕ್ಸ್ಟ್ ಪಾರ್ಟಿ ಇನ್ಫಾರ್ಮೇಶನ್ಸ್ ಅಂದರೆ ಏನೇನು ಮಾಡಿದ್ದಾರೆ, ಯಾವ ಥರ ಪ್ರೇಯರ್ ಆಗಿದೆ ಅದನ್ನೆಲ್ಲ ಕೊಡ್ತಾರೆ. ಓಕೆ, ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಬಂದ್ಬಿಡಿ ಇಲ್ಲಿ ಪಾರ್ಟಿ ಇನ್ಫಾರ್ಮೇಶನ್ಗೆ. ಈ ಪಾರ್ಟಿ ಇನ್ಫಾರ್ಮೇಶನ್ದು ಡೀಟೇಲ್ ಇದೆ, ಒಂದು ಸ್ವಲ್ಪ 100 ಜನ ಇರ್ಬೋದು, ಸ್ವಲ್ಪ ನಿಧಾನ ನೋಡ್ಕೊಳ್ಳಿ. ಮೊದಲನೇವರು ಎಸ್ ಹೇಮಾವತಿ, ಸರೋಜಮ್ಮ, ಗಂಗಲಕ್ಷ್ಮಮ್ಮ. ಎಲ್ಲ ಓದೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ತುಂಬ ದೊಡ್ಡದಾಗ್ಬಿಡುತ್ತೆ. ಆದರೆ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಳ್ಳಿ, ನೀವೇನೇ ಓದ್ಕೊಳ್ಳಿ ನಿಧಾನಕ್ಕೆ. ಸೊ ಹಂಗಾಗಿ ಸುಮಾರು 100 ಜನ ನಿಮ್ಮೆಲ್ಲರ ಸಹಕಾರದಿಂದ ಇದು ಸ್ಟೇಕ್ ಸಿಗೋದಕ್ಕೆ ಸಹಕಾರಿಯಾಗಿದೆ. ನೋಡಿ ಎಲ್ಲ ಇದ್ದಾರೆ, ನೋಡ್ತಾ ಹೋಗಿ. ನೀವು ವೆಬ್ಸೈಟಲ್ಲಿ ಹೋಗಿ ನೋಡ್ಕೋಬೋದು, ನಾನು ತೋರಿಸಿದ್ದೀನಲ್ಲ ಆ ರೀತಿ ನೋಡ್ಕೊಳ್ಳಿ. ಏಕೆಂದ್ರೆ ತುಂಬ ಎಲ್ಲ ಹೇಳ್ತಾ ಹೋದ್ರೆ ನಮಗೆ ಟೈಮ್ ಸಾಕಾಗಲ್ಲ. ಸೊ ನೋಡಿ ಅಲ್ಲಿದೆ, ಎಲ್ಲ ಇದೆ. ಯಾರನ್ನ ಬಿಟ್ಟೋಗಿದ್ರು ಹೇಳಿ ದಯವಿಟ್ಟು, ಆ ಥರ ಮಿಸ್ ಆಗಿದ್ರೆ.
ನೋಡಿ ಇಲ್ಲಿದೆ ಟೋಟಲ್ 92, 100 ಮಲ್ಲಿಕಾರ್ಜುನ್ ಮನೇಲಿ. ಸೊ ಹೆಚ್ಚು ಕಡಿಮೆ 100. ಸೊ ಇಲ್ಲಾದ್ಮೇಲೆ ಏನಾಯಿತು, ನೆಕ್ಸ್ಟು ಡೈಲಿ ಆರ್ಡರ್ಸ್ ಇನ್ಫಾರ್ಮೇಶನ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ನಿಮ್ಗೆ ಸೇಮ್ ಎಲ್ಲ ಕಂಟೆಂಟ್ ಎಲ್ಲ ಸೇಮ್ ಇರುತ್ತೆ. Consequently there shall be an interim order of stay of annexure A series and all further proceedings pursuant to the impugned notification until further orders. So further order ಆಗೋವರೆಗೂ stay ಇರುತ್ತೆ ಅಂತ. ಅದು ಯಾವಾಗಾದ್ರೂ ಆಗ್ಬೋದು ಫರ್ದರ್ ಆರ್ಡರ್, ಅದು ಟೈಮ್ ಇಲ್ಲ. ಅದು ಯಾವಾಗ ಕೋರ್ಟ್ ಹೇಳುತ್ತೆ ಅವಾಗಲೇ ನಾವು ಹೋಗ್ಬೇಕಾಗತ್ತೆ, ಅಟೆಂಡ್ ಮಾಡ್ಬೇಕಾಗತ್ತೆ. ಓಕೆ, ಇನ್ನೊಂದು ಕೇಸ್ ಇದೆ, ನೀವು ನೋಡ್ಕೊಂಬೇಡಿ ಅಂತ. ನೀವು ಕೂಡ ನಿಮ್ಮ ನಿಮ್ಮ ಕೇಸಸ್ ಇದೇ ಥರ ನೋಡ್ಕೋಬೋದು. ಇಲ್ಲಿ ನೆಕ್ಸ್ಟ್ ಬಂದರೆ ಬ್ಯಾಂಗ್ಳೂರ್ ಬೆಂಚ್ ರಿಟ್ ಪಿಟಿಷನ್ನು, ಮತ್ತು ಇಲ್ಲಿ ಕೇಸ್ ನಂಬರ್ ಒಂದು ಚೇಂಜ್ ಆಗ್ತಾ ಇದೆ. ಇದರಲ್ಲಿ 1 2 3 3 5, okay, 8 3 4 5 7 6. ನೋಡಿ ಇಲ್ಲಿ ಬಂದಿದೆ ನೋಡಿ. ಈಗ ನೆಕ್ಸ್ಟ್ ರಿಟ್ ಪಿಟಿಷನ್ನು ಎಲ್ಲಿ BDA 12 21/4 ಆಗಿದೆ. ಸೊ ಇದಾದ್ಮೇಲೆ ಪಾರ್ಟಿ ಇನ್ಫಾರ್ಮೇಶನ್ಸ್. ಸೊ ಇಲ್ಲಿ ಪ್ರೇಯರ್ ಇನ್ಫಾರ್ಮೇಶನ್ ಇದೆ. ಪ್ರೇಯರ್ ಇನ್ಫಾರ್ಮೇಶನ್ ಮಾಮೂಲಿ ಪ್ರೇಯರ್ ನಮ್ದು ಇದೆ, 2005ನಲ್ಲಿ ಇದಾಗಿರೋದ್ರ ಬಗ್ಗೆ ಕಮೆಂಟ್ ಮಾಡಿದ್ವಿ, ಅದನ್ನು ಕೇಳಿದ್ದಾರೆ. ಸೊ ಅದಾದ್ಮೇಲೆ ಪಾರ್ಟಿ ಇನ್ಫಾರ್ಮೇಶನ್. ಸೊ ಇದರಲ್ಲಿ ಹೆಚ್ಚು ಕಡಿಮೆ ಇನ್ನು ಎಷ್ಟು ಜನ ಇದ್ದಾರೆ ಅಂದರೆ ಒಂದು 140 ಚಿಲ್ಲರೆ ಇದ್ದಾರೆ. ನಾನು ಸ್ವಲ್ಪ ಫಾಸ್ಟಾಗಿ ತೋರಿಸ್ಕೊಂಡು ಹೋಗ್ಬಿಡ್ತೀನಿ ಯಾರಿದ್ದಾರೆ ಯಾರಿಲ್ಲ ಅಂತ ನೀವು ನೋಡ್ಕೋಬೋದು. ಅಂದರೆ ಇವರೆಲ್ಲರೂ ಒಗ್ಗಟ್ಟಾಗಿ ನೋಡಿ, ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನೋದು ಇದಕ್ಕೇನೆ. ನಾವೆಲ್ಲರೂ ಸೇರ್ಕೊಂಡಾಗ ಅದು ನೋಡಿ 149 ಜನ ಇದ್ದಾರೆ. ಸೊ ಈ ಡೈಲಿ ಆರ್ಡರ್ಸ್ ಬಂದ್ಬಿಡೋಣ. ಡೈಲಿ ಆರ್ಡರ್ಸ್ ಅಲ್ಲಿ ಕೂಡ ಸೇಮ್ ಆಸ್ it is ಇರುತ್ತೆ. Consequently there shall be an interim order of stay annexure A series all further proceedings pursuant to the impugned notification for until further orders. So ಇದೇ ತರ ಒಂದು 3-4 ಕೇಸು ನಮ್ಮ ಮಹೇಶ್ ಗೌಡ ಅಂತ ಮಾದಾವರದವರು, ಇಂದ್ರಪ್ರಸ್ಥ ಲೇಔಟ್ ಅವರು ಕೂಡ ಮಾಡಿದ್ದಾರೆ. ಅದೇ ತರ ಸುಮಾರು ಇವೆಲ್ಲ ಇದಾವೆ, ಕೇಸಸ್ ಎಲ್ಲ stay ಆಗಿದೆ. ಅಂದ್ರೆ ಈಗ ಮುಂದೆ ಏನ್ ನಾವು ಮಾಡಬೇಕು, ಅದು ನಮ್ಮ ಚಿಂತೆ. ಮುಂದೆ ಏನು ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಒಂದು ಸ್ಟ್ರಾಟಜಿ ಮಾಡಿಕೊಂಡು ಎಲ್ಲೆಲ್ಲಿ ಏನೇನು ಮಾಹಿತಿಗಳು ಇದಾವೆ, ಸೊ ನಾವು ಏನೇನು ಮಾಹಿತಿಗಳನ್ನ ಕೋರ್ಟ್ ಕೊಡಬೇಕಾಗುತ್ತೆ ಲಾಯರ್ ಮುಖಾಂತರ, ಅದ್ರ ಬಗ್ಗೆ ಒಂದು ಚರ್ಚೆ ಮಾಡೋಣ. ನೀವೆಲ್ಲರೂ ಒಪ್ಪಿದ್ರೆ, ನೀವೆಲ್ಲರೂ ಓಕೆ ಅಂದರೆ ಒಂದು ದಿನ ಎಲ್ಲ ಸೇರ್ಕೊಳ್ಳೋಣ, ಒಂದು ಮೀಟಿಂಗ್ ಮಾಡಿಬಿಟ್ಟು ಒಂದು ಕಾಫಿ ಟೀ ಕುಡಿದು ಕೂತ್ಕೊಂಡು ಡಿಸ್ಕಸ್ ಮಾಡಿ ಅದಕ್ಕೆ ಬೇಕಾಗಿರೋ ಮಾಹಿತಿಗಳನ್ನೆಲ್ಲ ಕ್ರೋಢೀಕರಿಸ್ಕೊಂಡು, ಸೊ ನಾವು ಸಾಕಷ್ಟು RTNಲ್ಲೆಲ್ಲ ಹಾಕಿದ್ವಿ. ಇವನ್ ಅಲ್ಲಿ RTNL ನೋಡಿ, ನಾವು ಅಲ್ಲಿ ಮಾಹಿತಿ ಕೇಳಿದ್ರು ಕೂಡ ಅವರು ಸರಿಯಾದ ರೀತಿ ಕೊಡೋದಿಲ್ಲ. ಅವ್ರು ಏನೇನೋ ಕಾರಣಗಳು ಕೊಟ್ಟು ತಪ್ಪು ಇದನ್ನೆಲ್ಲ ಕೊಡ್ತಾ ಇರ್ತಾರೆ. ನೋಡಿ, ಯಾರೋ ಏನಂದ್ರೆ ನಗರಾಭಿವೃದ್ಧಿ ಇಲಾಖೆದ ಸರ್ಕಾರದ ಅಧೀನ ಕಾರ್ಯದರ್ಶಿ ನಗರಾಭಿವೃದ್ಧಿ ಇಲಾಖೆ ಅಂದ್ರೆ, ಸೊ ಇಲ್ಲಿ ಒಂದು ಇನ್ಫಾರ್ಮೇಶನ್ ಡಿಸ್ಪ್ಲೇ ಆಗ್ತಾ ಇದೆ. ಅದ್ರ ಪ್ರಕಾರ ನಾನೇ ಕೇಳಿದ್ದೆ ಮಾಹಿತಿ ಹಕ್ಕಿನಲ್ಲಿ, ಇವರು 3/5/2025 ಕಳ್ಸಿಕೊಟ್ಟಿದ್ದಾರೆ. ನಾನು ಹಾಕಿರೋದು ಅರ್ಜಿ ಯಾವಾಗ? 20/2/2025ರಲ್ಲಿ ನಾನು ಅರ್ಜಿ ಕೊಟ್ಟರೆ RTNಲ್ಲಿ ಇವರು 3/5/25ಕ್ಕೆ ಎಂಡಾರ್ಸ್ಮೆಂಟ್ ಕೊಡ್ತಾರೆ. ಅಂದ್ರೆ ನೀವು ಓದ್ಕೊಳ್ಳಿ, ಇವ್ರು ಮಾಹಿತಿ ಹಕ್ಕು ಆಯೋಗದಲ್ಲಿ ಏನಿದೆ ನಿಯಮ, ಅದ್ರ ಪ್ರಕಾರ ಮಾಡ್ಬೇಕಾ ಅಥವಾ ಇವರಿಗೆ ಮನಸೋ ಇಚ್ಛೆ ಮಾಡ್ಬೇಕಾ? ಆಮೇಲೆ ಸರ್ಕಾರದ ಒಬ್ಬ ಜವಾಬ್ದಾರಿ ಅಧಿಕಾರಿಗಳು, ಸರ್ಕಾರದ ಅಧೀನ ಕಾರ್ಯದರ್ಶಿ, ಏನು ಅಂಡರ್ ಸೆಕ್ರೆಟರಿ, ನಗರಾಭಿವೃದ್ಧಿ ಇಲಾಖೆ, BDA ಮತ್ತು ಬೆಂಗಳೂರು ಒಂದು, ಇವರು ಏನ್ ಮಾಹಿತಿ ಕೊಟ್ಟಿದ್ದಾರೆ ನೀವೇ ಓದಿ ನೋಡಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಾಹಿತಿ ಹಕ್ಕು ನಿಯಮ ಅಧಿನಿಯಮ 2005ರ ಅಡಿಯಲ್ಲಿ ಸಲ್ಲಿಸಿರುವ ಉಲ್ಲೇಖಿತ ತಮ್ಮ ಅರ್ಜಿಯನ್ನು ಕೋರುವ ಕಡತ ಸಂಖ್ಯೆ ಡ್ಯಾಶ್ ಡ್ಯಾಶ್ ಕಡತವು ಚಲನವಲನದಲ್ಲಿರುವುದು ಇರೋದ್ರಿಂದ ಈ ಹಂತದಲ್ಲಿ ತಾವು ಕೋರಿರುವ ಮಾಹಿತಿಯನ್ನು ಒದಗಿಸಲು ಸಾಧ್ಯವಾಗುತ್ತಿಲ್ಲವೆಂದು ಈ ಮೂಲಕ ತಮಗೆ ತಿಳಿಸಿದೆ. ಅಂದ್ರೆ ಒಂದು ಫೈಲು ಚಲನವಲನ ಇಲ್ದಂಗೆ ಏನ್ ಮಲ್ಕೊಂಡಂತೂ ಕೂತಿರಲ್ಲ. ಒಂದು ಸರ್ಕಾರಿ ಕಚೇರಿ ಅಂದ್ರೆ ಮೂವ್ಮೆಂಟ್ ಇದ್ದೇ ಇರುತ್ತೆ. ಬೇರೆ ಆಫೀಸರ್ ಹೋಗುತ್ತೆ, ಇನ್ನೊಬ್ರು ಹೋಗುತ್ತೆ, ಬರುತ್ತೆ, ಹೋಗುತ್ತೆ, ಬರುತ್ತೆ. ಆದ್ರೆ ನಾ ಕೇಳಿರೋ ಮಾಹಿತಿ ಏನು, ನೋಟ್ ಶೀಟ್ಸ್ ಏನಿದೆ, ಕರೆಸ್ಪಾಂಡೆನ್ಸ್ ಅದನ್ನ ಕೊಡ್ರಪ್ಪ. ಈ ಕಡೆ ನೋಟ್ ಶೀಟು ಕರೆಸ್ಪಾಂಡೆನ್ಸ್ ಶೀಟ್ ಎರಡೂ ಕೇಳ್ತಾ ಇದ್ದೀವಿ. ನಾವು ದುಡ್ಡು ಕಟ್ತಾ ಇದೀವಿ, ನಾವು ಏನೋ ತೊಂದರೆ ಆಗಿದೆ ಅದರಿಂದ ನಾವು ಕೇಳ್ತಾ ಇದ್ದೀವಿ ಅಂತ ಹೇಳಿದೀವಿ. ಇದುವರೆಗೂ ಕೊಟ್ಟಿಲ್ಲ. ಅದು ಯಾವ ಎಷ್ಟು ನಾವು ಫೆಬ್ರವರಿಲಿ ಕೊಟ್ಟಿದ್ವಿ, ಇವರು ಮೇನಲ್ಲಿ ಲೆಟರ್ ಕಳಿಸಿದ್ದಾರೆ. ಅದು ಹೆಚ್ಚು ಏನ್ ಹೇಳಿದ್ದಾರೆ, ಈ ಮಾಹಿತಿಯಿಂದ ತಾವು ಬಾಧಿತರಾದಲ್ಲಿ. ನೋಡಿ, ಅದ್ ಏನ್ ಕನ್ನಡ ಹೋರಾಡ, ಬಾಧಿತರಾಗಿರೋದಕ್ಕೆ ನಾವು ಕೇಳ್ತಾ ಇರೋದು ನಿಮ್ಮನ್ನ. RTN ಅಲ್ಲಿ ಏನ್ ಕೇಳ್ತೇವೆ, ನಮ್ಮ ಸಮಸ್ಯೆ ಇದೆ ಅಂತ ನಾವು ಕೇಳ್ತಾ ಇದೀವಪ್ಪ. ಮೇಲ್ಮನವಿ ಪ್ರಾಧಿಕಾರಿಯಾದ ಸರ್ಕಾರದ ಅಪರ ಕಾರ್ಯದರ್ಶಿ, ನಗರಾಭಿವೃದ್ಧಿ ಇಲಾಖೆ ಡ್ಯಾಶ್ ಡ್ಯಾಶ್ ಇವರಲ್ಲಿ ಪ್ರಥಮ ಮೇಲ್ಮನವಿ ಅರ್ಜಿಯನ್ನು ಸಲ್ಲಿಸಬಹುದು. ಅಂದ್ರೆ ನೀವು ಅಪೀಲ್ ಮಾಡ್ಕೊಳ್ಳಿ, ನಿಮ್ಗೆ ಏನೋ ಬಾಧಿತರಾಗಿದ್ದಲ್ಲಿ ಅಂತ ಹೇಳಿದ್ರೆ ಇದು ಎಷ್ಟು ಸೌಜನ್ಯದಿಂದ ಕೂಡಿದೆ ನಿಮ್ಮ ಲೆಟರು.
ನೋಡಿ, ಈ ರೀತಿ ಮಾತಾಡಿದ್ರೆ, ಈ ತರ ಲೆಟರ್ಗಳು ಕೊಟ್ರೆ ಸರ್ಕಾರದಿಂದ ಎಷ್ಟು ಬೇಜವಾಬ್ದಾರಿತನ ಅಂತ ತೋರ್ಸುತ್ತೆ. ಸೊ ಇದು ದಯವಿಟ್ಟು ನಾನು ಅಪೀಲ್ ಮಾಡೋದ್ ಮಾಡ್ತೀನಿ, ಆದ್ರೆ ಮಾಹಿತಿ ಕೊಡ್ಲೇಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. ಯಾಕೆಂದ್ರೆ ನಾವು ಈಗ ಈ ಮ್ಯಾಟರ್ಸ್ ಎಲ್ಲ ಕೋರ್ಟಲ್ಲಿ ಇದೆ. ಕೋರ್ಟಲ್ಲಿ ನಾವು ಅವ್ರ ಮಾಹಿತಿಗಳು ಕೊಡದಿದ್ರೆ ಇದೇ ಮಾಹಿತಿನ ನೀವು ಅಲ್ಲಿ ಫೈಲ್ನ ಕಡತಗಳನ್ನ ಕೋರ್ಟಲ್ಲಿ ತರ್ಸ್ಕೊಳ್ಳಿ ಅಂತ ನಾವು ಮನವಿ ಮಾಡ್ತೀವಿ. ಮಾನ್ಯ ಘನತೆಯುತ ನ್ಯಾಯಾಧೀಶರಿಗೆ ನಾವು ಮಾನ್ಯ ನ್ಯಾಯಾಧೀಶರಲ್ಲಿ ಕೋರಿಕೆ ಸಲ್ಲಿಸಿ, ದಯವಿಟ್ಟು ಮೂಲ ಕಡತಗಳನ್ನ ಏನೇನಿದಾವೆ, BDA, ನಗರಾಭಿವೃದ್ಧಿ, ಆಮೇಲೆ ಆ ಡಿನೋಟಿಫಿಕೇಶನ್ ಕಮಿಟಿ, ಕಂದಾಯ ಇಲಾಖೆ, ಇಷ್ಟು ಕಡೆ ಏನೇನ್ ನಾವು ಮಾಹಿತಿ ಹಕ್ಕಲ್ಲಿ ಕೇಳಿದೀವಿ ಅವ್ರು ಕೊಡೋದಿಲ್ಲ. ದಯವಿಟ್ಟು ಆ ಕಡತಗಳ ಜೊತೆಲಿ ಅಧಿಕಾರಿಗಳನ್ನು, ಸಂಬಂಧಪಟ್ಟ ಅಧಿಕಾರಿಗಳು ಯಾರ್ಯಾರು ಇದ್ರು 2005ರಿಂದ ಇಲ್ಲಿವರೆಗೂ ಯಾರ್ಯಾರು ಏನೇನ್ ಮಾಡಿದ್ದಾರೆ, ಅವ್ರಿಗೆ ಯಾರು ಜವಾಬ್ದಾರಿ ಇದೋ ಅವ್ರನ್ನೆಲ್ಲ ಕರ್ಸ್ಕೊಳ್ಳಿ ಅಂತ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳೋಣ ಅಂತ ಇದ್ವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜವಾನ್. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.